Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೋಡಿ ಈ ರೀತಿ ಅಕ್ಕಿ ಚೀಲವನ್ನು ಉಪಯೋಗ ಮಾಡಿಕೊಂಡು ನಾವು ಒಂದು ಸುಂದರವಾಗಿರುವಂತಹ ವಸ್ತುನ ರೆಡಿ ಮಾಡೋಣ. ನೋಡಿ, ಅದಕ್ಕಾಗಿ ಬೇಕಾಗಿರೋದು ಕೇವಲ ಈ ಅಕ್ಕಿ ಚೀಲ ಮಾತ್ರ. ಈ ಅಕ್ಕಿ ಚೀಲ ಒಂದಿದ್ರೆ ಸಾಕು, ಸಖತ್ತಾಗಿರುವಂತಹ ವಸ್ತುನ ರೆಡಿ ಮಾಡಬಹುದು. ಸೊ ಹಾಗಾಗಿ ನೀವೇನು ಮಾಡಬೇಕು, ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ವಿಡಿಯೋನ ಎಂಡ್ವರೆಗೂ ನೋಡಬೇಕು. ನೋಡಿ, ಈ ರೀತಿ ಅಕ್ಕಿ ಚೀಲವನ್ನು ನೀವು ಅಕ್ಕಿ ತಂದವಾಗ ಸಿಗುತ್ತಲ್ವಾ, ಇದು ಹತ್ತು ಕೆ ಜಿ ಅಕ್ಕಿ ಚೀಲವನ್ನು ನಾನೀಗ ತೊಗೊಂಡು ಬಂದಿದ್ದೀನಿ. ಇದನ್ನು ನಾನು ಸೈಡಿಗೆ ಕಟ್ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಉದ್ದ ಅಕ್ಕಿ ಚೀಲವನ್ನು ನಾವೇನು ಮಾಡ್ತೀವಿ, ವೇಸ್ಟ್ ಅಂತ ಬಿಸಾಕ್ಬಿಡ್ತೀವಿ. ಇದೇನಕ್ಕೂ ಯೂಸ್ ಆಗಲ್ಲಪ್ಪ, ಇದನ್ನ ಇಟ್ಕೊಂಡು ಏನು ಮಾಡೋಣ ಅಂತ ಇರುತ್ತೆ ಅಲ್ವಾ. ಸೊ ಹಾಗಾಗಿ ನಾವೇನು ಮಾಡ್ತೀವಿ, ಬಿಸಾಕ್ಬಿಡ್ತೀವಿ. ಇದು ಬಿಸಾಕ್ದೇನೆ ಇದರಿಂದ ನಾವು ತುಂಬ ರೀತಿಯ ಉಪಯೋಗವನ್ನು ಪಡ್ಕೋಬಹುದು ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ. ಇದಲ್ಲದೇ ಅಕ್ಕಿ ಚೀಲದಿಂದ ಇನ್ಯಾವ ರೀತಿ ನಾವು ಬೇರೆ ಬೇರೆ ರೀತಿಯಲ್ಲಿ ಉಪಯೋಗ ಮಾಡ್ಕೋಬಹುದು, ಇದನ್ನು ಹೇಗೆ ಹೇಗೆಲ್ಲ ರೀಯೂಸ್ ಮಾಡಬಹುದು ಅಂತ ಹೇಳಿ ನಮ್ಮ ಚಾನಲ್ನಲ್ಲಿ ಆಲ್ರೆಡಿ ಇವಾಗ ತುಂಬ ವಿಡಿಯೋಸ್ ಬಂದಿದ್ದಾವೆ. ಯಾರು ನೋಡಿಲ್ವೋ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಬೆಸ್ಟ್ ಔಟ್ ಆಫ್ ವೇಸ್ಟನ್ನು ಒಂದು ಸರಿ ನೀವು ಚೆಕ್ ಮಾಡಿದರೆ ಆಯಿತು, ನಿಮಗೆ ಫುಲ್ ನಾವೇನು ಇದುವರೆಗೂ ಮಾಡಿದ್ದೀವಲ್ವ ವಿಡಿಯೋಗಳು ಎಲ್ಲ ಬೆಸ್ಟ್ ಔಟ್ ಆಫ್ ವೇಸ್ಟು ಅಲ್ಲೇ ಸಿಗುತ್ತೆ. ಹಾಗೆಯೇ ಅಕ್ಕಿ ಚೀಲದಿಂದ ಏನೇನು ಮಾಡಿದ್ದೀವಿ ಅಂತ ಕೂಡ ನಿಮಗೆ ಅಲ್ಲಿ ನೋಡಬಹುದು. ನೋಡಿ, ಅಕ್ಕಿ ಚೀಲವನ್ನು ಉಪಯೋಗ ಮಾಡಿಕೊಂಡು ಈ ನಾನಿಲ್ಲಿ ಒಂದು ಸುಂದರವಾಗಿರುವಂತಹ ಉಪಯೋಗಕ್ಕೆ ಬರುವಂತಹ ವಸ್ತುನ ರೆಡಿ ಮಾಡ್ತಾ ಇದ್ದೀನಿ. ನೋಡಿ, ಫಸ್ಟ್ ಅದಕ್ಕಾಗಿ ನೀವೇನು ಮಾಡಬೇಕು, ಫಸ್ಟ್ ನೀಟಾಗಿ ಕಟ್ ಮಾಡ್ಕೋಬೇಕು. ಇದನ್ನು ಅಕ್ಕಿ ಚೀಲವನ್ನು ಫಸ್ಟ್ ನೀಟಾಗಿ ಕಟ್ ಮಾಡಿಕೊಂಡು ನೋಡಿ ಈ ರೀತಿ ಫೋಲ್ಡ್ ಮಾಡಬೇಕು. ಈ ರೀತಿ ಫೋಲ್ಡ್ ಮಾಡ್ಕೊಂಡ ನಂತರ ನೋಡಿ, ಅಕ್ಕಿ ಚೀಲವನ್ನು ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಲ್ವ, ಇದು ಮೇಲ್ಪದರಾಗಿ ಬರಬೇಕು. ಒಳಗಡೆ ನಾವೇನೀಗ ಪಿಂಕ್ ಕಲರಿಂದ ಒಳಗಡೆ ಹೋಯ್ತಲ್ವ, ಅದು ಒಳಗಡೆ ಹೋಗಬೇಕು. ಸೊ ಹಾಗಾಗಿ ನೀವೇನು ಮಾಡಬೇಕು, ಇದು ಮೇಲ್ ಬರಬೇಕು ಅಂದರೆ ಇದನ್ನು ಒಳಗೆ ಹಾಕಿ ಹಾಗೆಯೇ ಪಿಂಕ್ ಕಲರಿಂದು ಹೊರಗೆ ಬರಬೇಕು ಇವಾಗ ಹೊಲಿಬೇಕಾದ್ರೆ, ಓಕೆನಾ. ನೋಡಿ, ಈ ರೀತಿ ಫಸ್ಟ್ ನೀವು ಮಡಚ್ಕೊಂಡ್ಬಿಟ್ಟು ಮಿಡಲ್ನಲ್ಲಿ ಅರ್ಧಕ್ಕೆ ಕರೆಕ್ಟಾಗಿ ಅರ್ಧಕ್ಕೇ ಮಡಚ್ಕೊಂಡ್ಬಿಟ್ಟು ನಂತರ ಆ ಕಡೆ ಈ ಕಡೆ ಎರಡೂ ಬದಿಯಲ್ಲೂ ಕೂಡ ಹೊಲಿಗೆಯನ್ನು ಹಾಕ್ಕೊಳ್ಬೇಕಾಗತ್ತೆ. ಸೈಡಿಗೆ ಸೈಡಿಗೆ ನೀವು ನೋಡ್ತಿರ್ಬೋದು ಇವಾಗ ಅಲ್ಲಿ ನಾನು ಹೊಲಿಗೆ ಹಾಕ್ಕೊಂಡು ಬಂದು ತೋರಿಸ್ತೇನೆ, ಯಾಕಂದರೆ ಹೊಲಿಗೆ ಹಾಕೋದನ್ನು ಕೂಡ ತೋರಿಸ್ಬಿಟ್ರೆ ವಿಡಿಯೋ ತುಂಬಾ ಲೆಂತಿ ಆಗಿಬಿಡುತ್ತೆ. ಸೊ ಹಾಗಾಗಿ ನಿಮಗೆ ಹೇಳ್ತಾ ಇದ್ದೀನಿ, ಆ ಸೈಡು ಈ ಸೈಡ್ ಎರಡೂ ಬದಿಯಲ್ಲೂ ಕೂಡ ಅಂಚಲ್ಲಿ ನಾನೇನು ಮಾಡ್ತೀನಿ, ಹೊಲಿಗೆ ಹಾಕ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ಹೊಲಿಗೆ ಹಾಕ್ಕೊಂಡ್ರೆ ಅದು ನೀಟಾಗಿ ಆಗುತ್ತೆ. ಆಮೇಲೆ ನಾವು ಏನು ಮಾಡ್ತೀವಲ್ಲ ಕ್ಲೀನಾಗಿ ಅದು ಕೂರುತ್ತೆ. ಸೊ ಹಾಗಾಗಿ ಈ ಸೈಡು ನಾನೀಗ ತೋರಿಸ್ತಾ ಇದ್ದೀನಲ್ಲ, ಈ ಸೈಡ್ ಹಾಗೆ ಈ ಬದಿಯಲ್ಲೂ ಎರಡೂ ಬದಿಯಲ್ಲೂ ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ಹೊಲಿಗೆ ಹಾಕ್ಕೊಂಡು ಬಂದು ನಿಮಗೆ ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳ್ತೀನಿ.
ನೋಡಿ ಫ್ರೆಂಡ್ಸ್, ಈಗ ನಾನು ಎರಡೂ ಬದಿಯಲ್ಲೂ ಕೂಡ ಹೊಲಿಗೆ ಹಾಕ್ಕೊಂಡು ಬಂದಿದ್ದೀನಿ. ನೋಡಿ, ಈ ಥರ ಫಸ್ಟು ನಾನು ಮಡಚ್ಕೊಂಡ್ಬಿಟ್ಟು ಎರಡೂ ಬದಿಯಲ್ಲೂ ಕೂಡ ಹೊಲಿಗೆನ ಹಾಕ್ಕೊಂಡಿದ್ದೀನಿ. ಹೊಲಿಗೆ ಹಾಕ್ಕೊಂಡ ನಂತರ ನೀವೇನು ಮಾಡಬೇಕು, ಇಲ್ಲೂ ಕೂಡ ಹೊಲಿಗೆ ಹಾಕಬೇಕು. ನನಗಿದು ಮಿಸ್ ಆಯಿತು, ಸೊ ಹಾಗಾಗಿ ಫ್ರಂಟಲ್ಲೂ ಕೂಡ ನಾನು ಈಗ ಹೊಲಿಗೆ ಹಾಕ್ಕೊಂಡಿದ್ದೀನಿ. ಎರಡಕ್ಕೂ ಕೂಡ ನೋಡಿ, ಈ ಸೈಡ್ ಆ ಸೈಡ್ ಹೊಲಿಗೆ ಹಾಕ್ಕೊಂಡಿದ್ದೀನಿ, ಹಾಗೆ ಸೈಡಿಗೂ ಹಾಕ್ಕೊಂಡಿದ್ದೀನಿ, ಹಾಗೆ ಫ್ರಂಟಲ್ಲೂ ಕೂಡ ಹೊಲಿಗೆ ಹಾಕ್ಕೊಂಡಿದ್ದೀನಿ. ನಂತರ ನೀವೇನು ಮಾಡಬೇಕು, ಇಲ್ಲಿ ಕಟ್ ಮಾಡಬೇಕಾಗತ್ತೆ. ಬೇರೆ ಎಲ್ಲೂ ಕಟ್ ಮಾಡೋದೇನು ಬೇಕಾಗಿಲ್ಲ, ಹೇಗಿತ್ತೋ ಅಕ್ಕಿ ಚೀಲ ಹಾಗೇ ಇದೆ. ನೋಡಿ, ಇದನ್ನು ನಾನೇನು ಮಾಡ್ತಾಯಿದ್ದೀನಿ, ಸೈಡಿಗೆ ಹೊಲಿಗೆ ಹಾಕ್ಕೊಂಡಿದ್ದೀನಿ, ಆ ಕಡೆ ಎಲ್ಲ ಹಾಗೇ ಫ್ರಂಟಲ್ಲೂ ಕೂಡ ಮಡಚಿಬಿಟ್ಟು ಅದನ್ನು ಹೊಲಿಗೆ ಹಾಕ್ಕೊಂಡಿದ್ದೀನಿ. ಎರಡು ಹೊಲಿಗೆ ಹಾಕ್ಕೊಂಡ ನಂತರ ನೀವೇನು ಮಾಡಬೇಕು, ಕೆಳಗಡೆ ನೋಡಿ ಹೀಗೆ ಬಾಕ್ಸ್ ಟೈಪಲ್ಲಿ ಸ್ಕ್ವಯರ್ ಶೇಪಲ್ಲಿ ನೀವು ಅದನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೆ ಈ ಸೈಡ್ ಯಾ ನೀವು ಯಾವ ಅಳತೆಯಲ್ಲಿ ಕಟ್ ಮಾಡ್ತೀರಲ್ವ, ಹಾಗೆಯೇ ಆ ಸೈಡು ಕೂಡ ಅದೇ ಅಳತೆಯಲ್ಲೇ ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಎರಡು ಬದಿಯಲ್ಲೂ ನೀವು ಹೀಗೆ ಕಟ್ ಮಾಡಿಕೊಂಡು, ನಾನಿಲ್ಲಿ ಫ್ಲವರ್ ಥರ ಇತ್ತು, ಸೊ ಹಾಗಾಗಿ ಅದನ್ನು ಲೆಕ್ಕ ಹಿಡಿದ್ಬಿಟ್ಟು ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಎರಡೂ ಬದಿಯಲ್ಲೂ ಕೂಡ ಸೇಮ್ ಅಳತೆಯಲ್ಲೇ ನೀವು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಎರಡು ಕಡೆನೂ ಕೂಡ ಕಟ್ ಮಾಡ್ಕೊಂಡ ನಂತರ ನೀವೇನು ಮಾಡಬೇಕು, ನಿಮಗೀಗ ಆಲ್ರೆಡಿ ಗೊತ್ತಾಗ್ತಿರ್ಬೋದು ನಾವು ಏನು ಮಾಡ್ತಿದ್ದೀವಿ ಅಂತ ಹೇಳಿ. ಎಸ್, ಒಂದು ಬ್ಯಾಗನ್ನು ರೆಡಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗತ್ತೆ. ನೀವು ಸ್ಟೋರೇಜ್ ಥರ ಇದನ್ನು ಯೂಸ್ ಮಾಡ್ಕೋಬಹುದು, ಅಥವಾ ನೀವೇನಾದರೂ ಮಾರ್ಕೆಟಿಗೆ ಹೋದವಾಗ ಕೂಡ ಇದನ್ನು ಯೂಸ್ ಮಾಡ್ಕೋಬಹುದು. ನಾನಿಲ್ಲಿ ಸ್ಟೋರೇಜ್ ಬಾಸ್ಕೆಟ್ ಥರ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಹೀಗೆ ನಾವು ಕಟ್ ಮಾಡ್ಕೊಂಡ್ಮೇಲೆ ನೋಡಿ ಈ ರೀತಿ, ನೋಡಿ ಹೀಗೆ ಇದನ್ನು ಹೊಲಿಗೆ ಹಾಕ್ಕೊಳ್ಬೇಕಾಗತ್ತೆ. ಇದೇ ರೀತಿಯೇ ಈ ಸೈಡು ಹಾಗೆ ಈ ಸೈಡು ಎರಡೂ ಕದಿ ಪ ಬದಿಯಲ್ಲೂ ಕೂಡ ನೋಡಿ ಇದೇ ರೀತಿಯೇ ಹೊಲಿಗೆ ಹಾಕ್ಕೊಳ್ಬೇಕಾಗತ್ತೆ. ತುಂಬಾ ಸಿಂಪಲ್ ಆಗಿದೆ. ಇದೇನು ಸಿಕ್ಕಾಪಟ್ಟೆ ಅಯ್ಯೋ ನಮ್ಗೆ ಹೊಲಿಗೆ ಬರಲ್ಲ ಅನ್ನೋರು ಕೂಡ ಆರಾಮಾಗಿ ಮಾಡಬಹುದು. ನೋಡಿ, ಅದನ್ನು ಕೆಳಗಡೆ ಕಟ್ ಮಾಡ್ಕೊಂಡ ನಂತರ ನೀವು ಹೀಗೆ ಹೊಲಿಗೆ ಹಾಕ್ಕೊಂಡು ಬರಬೇಕು. ನಾನು ಇದನ್ನು ಹೊಲಿಗೆ ಹಾಕ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ಎರಡೂ ಬದಿಯಲ್ಲೂ ಕೂಡ ಅದೇ ಇದೇ ರೀತಿಯೇ ಫಸ್ಟ್ ನೀವು ಹೊಲಿಗೆ ಹಾಕ್ಕೊಂಡು ಬನ್ನಿ. ವಿಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಹೊಲಿಗೆ ಹಾಕೋದನ್ನು ಕೂಡ ತೋರಿಸ್ತಿಲ್ಲ. ನೋಡಿ, ಪೂರ್ತಿಯಾಗಿ ನಾನು ಆ ಕಡೆ ಈ ಕಡೆ ಎರಡೂ ಬದಿಯಲ್ಲೂ ಇವಾಗ ಹೊಲಿಗೆ ಹಾಕ್ಕೊಂಡು ಬಂದಿದ್ದೀನಿ. ನೋಡಿ, ಈ ಸೈಡ್ ಹಾಗೆ ಆ ಸೈಡ್ ಎರಡು ಬದಿಯಲ್ಲಿ ಹೊಲಿಗೆ ಹಾಕ್ಕೊಂಡ ನಂತರ ನೀವೇನು ಮಾಡಬೇಕು, ಇದನ್ನು ಉಲ್ಟಾ ಮಾಡಬೇಕು. ಇದು ಒಳಗಡೆ ಹೋಗಬೇಕು, ಹಾಗೆ ಒಳಗ ಒಳಗಡೆ ಇರೋದು ಹೊರಗಡೆ ಬರಬೇಕು ನೀಟಾಗಿ ಹೀಗೆ. ಈ ರೀತಿ ಉಲ್ಟಾ ಮಾಡ್ಕೊಂಡ ನಂತರ ಅದು ನೀಟಾಗಿ ಕೂರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ವಾರ್ಡ್ರೂಬಲ್ಲಿ ಬಟ್ಟೆ ಇಡಲಿಕ್ಕೂ ಕೂಡ ನೀವು ಇದನ್ನು ಈ ಕರ ಈ ಥರ ನೀವು ಬಾಸ್ಕೆಟ್ ಥರ ರೆಡಿ ಮಾಡಿಬಿಟ್ಟು ಬಟ್ಟೆ ಕೂಡ ನೀವು ಇಟ್ಕೋಬಹುದು.
ನೋಡಿ, ಹೀಗೆ ನೀವು ಬಟ್ಟೆ ಇಡ್ಲಿಕ್ಕಾದರೂ ಯೂಸ್ ಮಾಡ್ಬೋದು, ಅಥವಾ ಮಾರ್ಕೆಟ್ಗೆ ನೀವು ಸಾಮಾನುಗಳನ್ನು ತರಲಿಕ್ಕಾದರೂ ಯೂಸ್ ಮಾಡ್ಕೋಬಹುದು. ಗಟ್ಟಿಯಾಗಿರುತ್ತೆ ಈ ಥರ ಬ್ಯಾಗು, ಸೊ ಹಾಗಾಗಿ ನೀವು ಅದಕ್ಕಾದ್ರೂ ಯೂಸ್ ಮಾಡ್ಕೋಬಹುದು. ನೋಡಿ ಎಷ್ಟು ಚೆನ್ನಾಗಾಯಿತು ಅಂತ ಹೇಳಿ. ಈಗ ಇದಕ್ಕೆ ಹ್ಯಾಂಡಲನ್ನು ರೆಡಿ ಮಾಡೋಣ. ನೀವು ಇದೇ ವಾರ್ಡ್ರೋಬಲ್ಲಿ ಯೂಸ್ ಮಾಡೋದಾದರೆ ಇಷ್ಟೇ ಸಾಕಾಗುತ್ತೆ. ನೀವು ಇದೇ ರೀತಿಯೇ ನೀವು ಬಟ್ಟೆ ಇಟ್ಕೊಂಡ್ಬಿಟ್ಟು ಯೂಸ್ ಮಾಡ್ಕೊಂಡ್ಬಿಡ್ಬೋದು ಹಾಗೇನೆ. ಬಟ್ ನೀವು ಸ್ಟೋರೇಜ್ ಬಾಸ್ಕೆಟ್ ಥರ ಹೀಗೆ ಯೂಸ್ ಮಾಡೋದಾದರೆ ಓಕೆ. ಬಟ್ ನೀವು ಮಾರ್ಕೆಟಿಗೆಲ್ಲ ತೊಗೊಂಡು ಹೋಗಬೇಕು ಅಂದರೆ ಹ್ಯಾಂಡಲ್ ಬೇಕಲ್ವ, ಹ್ಯಾಂಡಲನ್ನು ಇದಕ್ಕೆ ಅಟ್ಯಾಚ್ ಮಾಡೋಣ ಬನ್ನಿ. ನೋಡಿ ಈ ರೀತಿ ನಾನು ಈಗ ನೋಡಿ ಹೀಗೆ ಇದನ್ನು ಕೈಯಲ್ಲೇ ಹೊಲಿಗೆ ಹಾಕ್ಕೋತಾ ಇದ್ದೀನಿ. ನೀವು ಮಿಷನಲ್ಲಿ ಹಾಕಿದರೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಕೈಯಲ್ಲೇ ಹಾಕ್ತಾ ಇದ್ದೀನಿ. ನೋಡಿ ಹ್ಯಾಂಡಲ್ನ ಹೀಗೆ ನಾನು ಅಟ್ಯಾಚ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿದ್ರಲ್ಲ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ ನಾನೀಗ ಹ್ಯಾಂಡಲ್ನ ಅಟ್ಯಾಚ್ ಮಾಡಿದ್ದೀನಿ. ನೋಡಿ ಎಷ್ಟೊಂದು ನಿಮಗೆ ಒಳಗಡೆ ಜಾಗ ಹಿಡಿದಿದೆ, ಹಾಗೆಯೇ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಈ ರೀತಿ ಬ್ಯಾಗ್ಗಳನ್ನು ಆರಾಮಾಗಿ ನಾವೇ ರೆಡಿ ಮಾಡಿಬಿಡ್ಬೋದು. ನೋಡಿ ನೀವು ವಾರ್ಡ್ರೋಬಲ್ಲಿ ಹೀಗೆ ಮಾಡಿಬಿಟ್ಟು ಬಾಸ್ಕೆಟ್ ತನೂ ಥರ ಕೂಡ ನೀವು ಯೂಸ್ ಮಾಡ್ಕೋಬೋದು, ಅಥವಾ ಮಕ್ಕಳ ಆಟ ಸಾಮಾನು ಕೂಡ ನೀವು ಹಾಕಿ ತೆಗೆದಿಡಲಿಕ್ಕೆ ನೀವು ಯೂಸ್ ಮಾಡ್ಕೋಬೋದು, ಅಥವಾ ಅಡುಗೆ ಮನೆಯಲ್ಲಿ ತರಕಾರಿಗಳನ್ನು ಹಾಕಿ ತೆಗೆದಿ ತೆಗೆದಿಡಲಿಕ್ಕೆ ಯೂಸ್ ಮಾಡ್ಕೋಬೋದು, ತರಕಾರಿ ತರಲಿಕ್ಕೂ ಕೂಡ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಹಳೆಯದಾದಂತಹ ಬಟ್ಟೆಗಳನ್ನು ಮೇಲಿಡಲಿಕ್ಕೆ ಅಂತ ಹೇಳಿ ಯೂಸ್ ಮಾಡ್ತಾ ಇದ್ದೀನಿ. ಅಥವಾ ನೀವು ಬ್ಲ್ಯಾಂಕೆಟ್ಗಳನ್ನು ಇದ್ರ ಒಳಗಡೆ ಇಟ್ಬಿಟ್ಟು ಮೇಲ್ಗಡೆ ಇಡಬಹುದು, ಅಥವಾ ಹಳೆಯದಾದಂತಹ ಕರ್ಟನ್ ಆಗಲಿ ಬೆಡ್ಶೀಟ್ಗಳಾಗಲಿ ಇವುಗಳನ್ನು ಇಟ್ಬಿಟ್ಟು ನೀವು ಆರಾಮಾಗಿ ಮೇಲ್ಗಡೆ ಹಾಗೆ ಸ್ಟೋರೇಜ್ ಬಾಸ್ಕೆಟ್ ಥರ ಯೂಸ್ ಮಾಡ್ಕೋಬಹುದು. ಹಾಗೆಯೇ ಅಕ್ಕಿ ಚೀಲವನ್ನು ನೀವೆಲ್ಲ ಯಾವ ರೀತಿ ಉಪಯೋಗ ಮಾಡ್ತಿದ್ದೀರಾ, ನೀವು ಹೇಗೆ ಅದನ್ನು ಬಳಸ್ಕೋತಿದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಮರೀದೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.
ನೋಡಿ, ನಾನಿಲ್ಲಿ ಒಂದು ಓಲ್ಡ್ ಶರ್ಟನ್ನು ತೊಗೊಂಡಿದ್ದೀನಿ. ಈ ಓಲ್ಡ್ ಶರ್ಟ್ನಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ ಹೇಳಿ ನಾನಿವತ್ತು ತೋರಿಸ್ತಾ ಇದ್ದೀನಿ. ಇದನ್ನು ಹಾಗೆ ಬಿಸಾಕೋ ಬದಲು ಇದರಿಂದ ನಾವು ಯಾವ್ಯಾವ ಥರ ಉಪಯೋಗ ಮಾಡ್ಕೋಬಹುದು ಅನ್ನೋದನ್ನು ನಾನಿವತ್ತು ತೋರಿಸ್ತಾ ಇದ್ದೀನಿ. ಸೊ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಮೊದಲನೇದಾಗಿ ನಾನಿಲ್ಲಿ ಸ್ಲೀವ್ಸನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ನಾನು ಓಲ್ಡ್ ಶರ್ಟ್ ತೊಗೊಂಡಿದ್ನಲ್ಲ, ಅದರ ಸ್ಲೀವ್ಸನ್ನು ನಾನಿಲ್ಲಿ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸ್ಲೀವ್ಸನ್ನು ಕಟ್ ಮಾಡ್ಕೊಂಡ ನಂತರ ಇಲ್ಲಿ ಕೆಳಗಡೆ ಭಾಗ ಇರುತ್ತಲ್ವ, ಈ ಶರ್ಟಿನ ಕೆಳಗಡೆ ನೋಡಿ ಫುಲ್ ನಾವು ಇದನ್ನು ಸ್ಟ್ರೈಟಾಗಿ ಮಾಡಿಕೊಂಡು ನೆಕ್ಸ್ಟ್ ನಾವು ಬಟನ್ನ ಹಾಕ್ಕೊಂಡು ಶರ್ಟನ್ನು ನೀಟಾಗಿ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಾಡಿ ನಂತರ ಎಲ್ಲ ಬಟನ್ ಹಾಕಿದ ನಂತರ ಕೆಳಗಡೆ ಭಾಗವನ್ನು ಸ್ವಲ್ಪ ಒಂದು ಕಾಲು ಭಾಗದಷ್ಟು ನೀವು ಈ ಥರ ಮೇಲ್ಮುಖವಾಗಿ ಮಡಚ್ಕೊಳ್ಬೇಕು. ನೋಡಿ, ಈ ಥರ ಮೇಲ್ಮುಖವಾಗಿ ನೀವು ಮಡಚ್ಕೊಳ್ಬೇಕು. ನಂತರ ನೀವು ಇದನ್ನು ದಾರದಲ್ಲಾದರೂ ಹೊಲಿಬೋದು, ಸೂಜಿ ದಾರದಲ್ಲಿ, ಅಥವಾ ನೀವು ಸ್ಟೆಪ್ಲರಿಂದ ಪಿನ್ ಕೂಡ ಮಾಡ್ಕೋಬಹುದು.
ನಾನಿಲ್ಲಿ ಎರಡೂ ರೀತಿಯಲ್ಲೂ ನಿಮಗೆ ತೋರಿಸ್ತೀನಿ ಇವತ್ತು. ನೋಡಿ, ಸೂಜಿ ದಾರ ತೊಗೊಂಡಿದ್ದೀನಿ ನಾನಿಲ್ಲಿ. ನೋಡಿ, ಈಗ ನಾನೇನು ತೋರಿಸ್ತಿದ್ದೀನಲ್ಲ ಅಲ್ಲೆಲ್ಲ ನಾವು ಹೊಲಿಗೆನ ಹಾಕ್ಕೊಳ್ಬೇಕು. ನೋಡಿ, ಈ ಎಡ್ಜಲ್ಲಿ ಈ ಶರ್ಟು ನೋಡಿ ಸ್ವಲ್ಪ ದಪ್ಪ ಇದೆ. ಸೊ ಹಾಗಾಗಿ ನೀವು ಸ್ವಲ್ಪ ದೊಡ್ಡ ಸೂಜಿನೇ ತಗೊಳ್ಳಿ. ಸಣ್ಣದಾಗಿರುವ ಸೂಜಿ ತೊಗೊಂಡ್ರೆ ಸೂಜಿ ಮುರಿದು ಹೋಗುತ್ತೆ. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ರೀಯೂಸ್ ಐಡಿಯಾಸ್ನ ತುಂಬಾ ತೋರಿಸಿದ್ದೀವಿ. ಯಾರು ನೋಡಿಲ್ವೋ ಅವರು ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಒಮ್ಮೆ ಬೆಸ್ಟ್ ಔಟ್ ಆಫ್ ವೇಸ್ಟ್ ಅನ್ನೋದನ್ನು ಕ್ಲಿಕ್ ಮಾಡಿಬಿಟ್ಟು ನೋಡಿ. ಇನ್ನೊಂದು ಥರದಲ್ಲಿ ತೋರಿಸ್ತೀನಿ ಇವಾಗ. ನೋಡಿ, ನಾನಿಲ್ಲಿ ಸ್ಟೆಪ್ಲರ್ನ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಈ ಥರ ಪಿನ್ ಮಾಡ್ಕೋತಿದ್ದೀನಿ ಎಡ್ಜಸ್ಸಿಗೆ. ಕರೆಕ್ಟಾಗಿ ನಾನು ಅಳತೆನ ನೋಡಿಕೊಂಡು ಅದು ಫುಲ್ ಕವರ್ ಆಗುವಂತೆ ಅಷ್ಟೇ, ಫುಲ್ ಕವರ್ ಆಗಬೇಕು. ಆ ರೀತಿ ನಾನಿಲ್ಲಿ ಎರಡೂ ಬದಿಗೂ ನಾನು ಈ ರೀತಿ ಪಿನ್ ಮಾಡ್ಕೋತೀನಿ. ನೋಡಿ, ಎರಡೂ ಬದಿಗೂ ಪಿನ್ ಮಾಡ್ಕೊಂಡ ನಂತರ ನಾವು ಏನು ಮೇಲ್ಗಡೆ ಸ್ಲೀವ್ಸಿನ ಭಾಗವನ್ನು ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ನಾವು ನೋಡಿ ಈ ರೀತಿ ಹೀಗೆ ಚಿಕ್ಕದಾಗಿ ಅಷ್ಟೇ ಮಡಚ್ಬಿಟ್ಟು, ಓಪನ್ ಆಗಿರಬಾರ್ದು ಅಂತ ಹೇಳಿ ಚಿಕ್ಕದಾಗಿ ಈ ರೀತಿ ಮಡಚ್ಕೊಂಡು ಹೀಗೆ ಪಿನ್ ಮಾಡ್ಕೊಂಡು ಬಿಡಿ. ಆವಾಗ ಇದು ಓಪನ್ ಆಗೋ ಚಾನ್ಸಸ್ ಇರೋದಿಲ್ಲ. ಎರಡು ಸ್ಲೀವ್ಸಿನ ಭಾಗದಲ್ಲಿ ನಾವು ಪಿನ್ ಮಾಡ್ಕೊಂಡ ನಂತರ ನೋಡಿ, ನಾನಿಲ್ಲಿ ಒಂದು ಹ್ಯಾಂಗರ್ನ ತೊಗೊಂಡಿದ್ದೀನಿ. ಆ ಹ್ಯಾಂಗರ್ನ ನೋಡಿ, ನಾನು ಮೇಲ್ಗಡೆ ನಾವು ಹೇಗೆ ಶರ್ಟನ್ನು ನೇತು ಹಾಕ್ತೀವಲ್ವ ಅದೇ ರೀತಿ ನಾವು ನೇತು ಹಾಕಲಿಕ್ಕೆ ಅಂತ ಹೇಳಿ ನಾನಿಲ್ಲಿ ಒಂದು ಹ್ಯಾಂಗರ್ನ ತೊಗೊಂಡಿದ್ದೀನಿ. ಫುಲ್ ಬಟನ್ ಕವರ್ ಮಾಡಬೇಕು, ಇಲ್ಲಾಂದರೆ ಹ್ಯಾಂಗರ್ ಬಿಚ್ಚೋಗುತ್ತೆ, ನೀಟಾಗಿ ಕೂರೋದಿಲ್ಲ. ಸೊ ನೋಡಿ, ಫೈನಲಿ ನಮ್ಮ ಡಿ ಐ ವೈ ರೆಡಿ ಆಯಿತು. ಏನು ಇದು, ಏನು ಯೂಸ್ ಮಾಡಬಹುದು ಅಂದರೆ ನೋಡಿ, ರೂಮಲ್ಲಿ ಈ ಥರ ಒಂದು ಹ್ಯಾಂಗರ್ನ ನಾವು ನೇತು ಹಾಕ್ಕೊಂಡ್ರೆ ಸಾಕು. ನೋಡಿ, ಈ ಥರ ಓಲ್ಡ್ ಶರ್ಟನ್ನು ನಾವು ಯಾವ ರೀತಿ ಯೂಸ್ ಮಾಡ್ಕೋಬಹುದು ಅಂತ ಹೇಳಿ ನಮ್ಮ ನಮಗೆ ಬೇಕಾಗಿರುವಂತಹ ಮೆಡಿಸಿನ್ಗಳು, ಸ್ಪ್ರೇಗಳು ಕೆಲವೊಂದು ಸಾರಿ ಇಟ್ಟ ಜಾಗದಲ್ಲಿ ಇರೋದಿಲ್ಲ, ಸಿಗೋದಿಲ್ಲ. ಸೊ ಅಂಥವನ್ನು ಇದೆಲ್ಲದನ್ನು ಕೂಡ ಒಂದೇ ನೀವು ಒಂದೇ ಕಡೆಯೇ ಇಟ್ಕೋಬಹುದು. ಅಥವಾ ಮಕ್ಕಳಿಗೆ ಬೇಕಾಗಿರುವಂತಹ ಸ್ಕೆಚ್ ಪೆನ್ಗಳು ಅಥವಾ ನಿಮಗೆ ಬೇಕಾಗಿರುವಂತಹ ಕ್ರೀಮ್ಗಳು, ಈ ರೀತಿ ಯಾವುದೇ ಆದ್ರೂ ಕೂಡ ಬ್ಯಾಂಡೇಜ್ಗಳನ್ನು, ಪೆನ್ಗಳನ್ನು ಈ ರೀತಿ ನಾವು ಮಾಡಿ ಇಟ್ಕೊಳ್ಳೋದ್ರಿಂದ ಫಟಾಫಟ್ ಅಂತ ಹೇಳಿ ನಮಗೆ ಬೇಗನೆ ಸಿಕ್ಬಿಡುತ್ತೆ, ಎಲ್ಲಿದೆ ಅಂತ ಹೇಳಿ ನಮಗೆ ಗೊತ್ತಾಗ್ಬಿಡುತ್ತೆ. ಸೊ ಇದು ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಟಿಪ್ ಏನು ಅಂದರೆ, ಸ್ಲೀವ್ಸಿನ ಭಾಗವನ್ನು ನಾವೇನು ಕಟ್ ಮಾಡಿದ್ವಲ್ಲ ಅದನ್ನು ಕೂಡ ಬಿಸಾಕೋದು ಬೇಡ. ಇದಂತೂ ತುಂಬಾ ಯೂಸ್ಫುಲ್ ಆಗಿರುವಂತಹ ಟಿಪ್ಸ್ ಅಂತ ಹೇಳಬಹುದು. ಏನದು ಅಂತ ಹೇಳಿ ಮುಂದೆ ನೋಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ನಾನು ಸ್ಲೀವ್ಸಿನ ಭಾಗ ಕಟ್ ಮಾಡ್ಕೊಂಡಿದ್ವಲ್ಲ ಅದರದ್ದು ಜಸ್ಟ್ ಇದೇನು ನಾವು ಬಟನ್ ಇತ್ತಲ್ಲ ಆ ಭಾಗವನ್ನು ಮಾತ್ರ ಇಟ್ಕೊಂಡು ಉಳಿದದ್ದನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ನನಗೆ ಸಿಕ್ತು ಇವಾಗ. ಈಗ ನಾವು ಇದನ್ನು ನಾವು ಯೂಸ್ ಮಾಡ್ಕೋಬೇಕು ಅಂದರೆ ಇಲ್ಲಿ ನಾವೇನು ಎಕ್ಸ್ಟ್ರಾ ಬಟ್ಟೆ ಇತ್ತಲ್ಲ, ನಾವು ಕಟ್ ಮಾಡುವಾಗ ಸರಿಯಾಗಿ ಕಟ್ ಮಾಡಿಲ್ಲ ಅಂದರೆ ಈ ರೀತಿ ಇರುತ್ತೆ. ಸೊ ಇದನ್ನೆಲ್ಲ ನಾವು ಕಟ್ ಮಾಡಿ ತೆಕ್ಕೊಂಡು ನೀಟಾಗಿ ಇರುವಂತೆ ನಾವು ಇದನ್ನು ಕಟ್ ಮಾಡಿ ತೆಕ್ಕೊಂಡು ಬಿಡೋಣ. ನೆಕ್ಸ್ಟ್ ಏನು ಅಂದರೆ, ನಮ್ಮೆಲ್ಲರ ಮನೆಯಲ್ಲಿ ಐರನ್ ಬಾಕ್ಸ್ ಅಂತೂ ಇದ್ದೇ ಇರುತ್ತೆ. ಐರನ್ ಮಾಡಿ ಆದಮೇಲೆ ನಾವೆಲ್ಲರೂ ಕೂಡ ಈ ಥರ ಇದನ್ನು ಇಟ್ಬಿಡ್ತೀವಿ. ಆಗ ಅಥವಾ ಮಕ್ಕಳಿಗೆ ಕಾಲಿಗೆ ಸಿಕ್ಕರೂ ಕೂಡ ಅದು ಬೀಳ್ತಾರೆ ಅಥವಾ ನೀಟಾಗಿ ಕೂಡ ಕಾಣೋದಿಲ್ಲ. ಸೊ ಅದರ ಬದಲು ನೀವೇನು ಮಾಡಬೇಕು ಅಂದರೆ, ನೋಡಿ ಈ ಥರ ಐರನ್ ಬಾಕ್ಸಿಂದು ಈ ಥರ ವೈಯರ್ನ ಎಲ್ಲ ಹೀಗೆ ಕ ನೀವು ಫೋಲ್ಡ್ ಮಾಡಿ ನಂತರ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಶರ್ಟಿನ ಸ್ಲೀವ್ಸಿನ ಭಾಗವನ್ನು, ಅದನ್ನು ನೋಡಿ ಇಲ್ಲಿ ಬಟನ್ ಇರೋದ್ರಿಂದ ನೀವು ನೀಟಾಗಿ ಈ ರೀತಿ ಟೈ ಮಾಡಿ ಇಡ್ಬೋದು. ಇದರಿಂದ ನೀಟಾಗಿ ಕೂಡ ಕಾಣಿಸುತ್ತೆ. ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಚೆನ್ನಾಗಿ ನೀಟಾಗಿ ಕಾಣ್ತಿದೆ ಅಂತ ಹೇಳಿ. ಎಲ್ಲರಿಗೂ ಕೂಡ ಈ ಟಿಪ್ಸ್ ಇಷ್ಟ ಆಯಿತು ಅಲ್ವಾ, ಯೂಸ್ಫುಲ್ ಅಲ್ವಾ? ಓಕೆ, ಹಾಗಾದರೆ ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋದಾದರೆ, ನಾವೆಲ್ಲರೂ ವಿಂಡೋಗೆ ಹಾಕಿರುವಂತಹ ಕರ್ಟನ್ಗಳನ್ನು ಈ ರೀತಿ ಸಿಗಿಸ್ಬಿಡ್ತೀವಿ. ನಾವು ಬೆಳಗ್ಗೆ ಏಳುವಾಗ ಹಾಗೆ ಇದನ್ನು ಕರ್ಟನೆಲ್ಲ ಸರಿಸುವಾಗ ಈ ರೀತಿ ಸಿಗಿಸಿ ನಾವು ಹೋಗಿರ್ತೀವಿ. ಅದು ಯಾರು ಬಂದವಾಗ ಎಷ್ಟು ಕೆಟ್ಟದಾಗಿ ಕಾಣಿಸುತ್ತೆ ಅಲ್ವಾ? ಅದ್ರ ಬದಲು ನಾವು ಆ ರೀತಿ ನಾವು ಸಿಗಿಸುವ ಬದಲು ನೋಡಿ ಇದನ್ನು ನಾವು ನಾವೇನು ಸ್ಲೀವ್ಸಿನ ಭಾಗವನ್ನು ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ನಾನಿಲ್ಲಿ ನೋಡಿ ಈ ರೀತಿ ಟೈ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ನೀಟಾಗಿ ಕಾಣಿಸುತ್ತೆ ಅಂತ ಹೇಳಿ ನಿಮಗೆ ಇವಾಗ ಗೊತ್ತಾಗುತ್ತೆ. ಇದರಲ್ಲಿ ಬಟನ್ ಇರೋದ್ರಿಂದ ನೀಟಾಗಿ ಬಟನ್ನ ನಾವು ಕ್ಲೋಸ್ ಮಾಡ್ಕೊಂಡ್ಬಿಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ ನೀಟಾಗಿ ನಾವು ಈ ರೀತಿ ಇಟ್ಕೋಬಹುದು. ಆವಾಗ ನಮಗೆ ಮೆಸ್ಸಿಯಾಗಿ ಕೂಡ ಕಾಣೋದಿಲ್ಲ, ರೂಮ್ ಕೂಡ ತುಂಬಾ ಚೆನ್ನಾಗಿ ವಾ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಂತ ಹೇಳಿ ಬಂದವರು ಕೂಡ ಅಂದ್ಕೋಬೇಕು. ಅಥವಾ ಈ ಇದೆಲ್ಲ ಚೆನ್ನಾಗಿದೆಯಲ್ಲ ಐಡಿಯಾ, ನಾವು ನಮ್ಮ ಮನೇಲಿ ಟ್ರೈ ಮಾಡಬೇಕು ಅಂತ ಹೇಳಿ ಅವರು ಕೂಡ ಟ್ರೈ ಮಾಡ್ತಾರೆ. ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋದಾದರೆ, ಮಕ್ಕಳಿಗೆ ನಾವು ಸ್ಕೆಚ್ ಪೆನ್ ಕೊಡ್ತೀವಿ, ಬರೆದುಬಿಟ್ಟು ಎಲ್ಲಂದ್ರಲ್ಲಿ ಬಿಸಾಕ್ಬಿಡ್ತಾರೆ. ಅದೇ ನಾವು ಇಡುವಾಗಲೂ ಕೂಡ ಅಲ್ಲಿ ಇಲ್ಲಿ ಇಡ್ತೀವಿ, ಒಂದೊಂದು ಸ್ಕೆಚ್ ಪೆನ್ ಕೂಡ ಕಳೆದು ಹೋಗ್ಬಿಡುತ್ತೆ. ಸೊ ಅದ್ರ ಬದಲು ಈ ಸ್ಕೆಚ್ ಪೆನ್ಗಳನ್ನು ಒಂದೇ ಹತ್ತಿರ ಇಡಬೇಕು ಅಂತ ಹೇಳಿ ನೋಡೋದಾದರೆ, ನಾವೇನು ಮುಂಚೆ ತಗೊಂಡಿದ್ವಲ್ಲ ಸ್ಲೀವ್ಸಿನ ಭಾಗವನ್ನು, ಸೊ ಅದನ್ನು ನಾನಿಲ್ಲಿ ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡಿ ಇದೆಲ್ಲ ಸ್ಕೆಚ್ ಪೆನ್ನನ್ನು ಕೂಡ ನಾನು ಇದರ ಮಿಡಲ್ನಲ್ಲಿ ನಾನು ಈ ಥರ ಇಟ್ಕೋತಿದ್ದೀನಿ. ಸ್ಕೆಚ್ ಪೆನ್ಗಳು ಎಲ್ಲವೂ ಕೂಡ ಒಂದೇ ಲೆವೆಲ್ಲಿ ಲೆವೆಲಲ್ಲಿ ಇರುವಂತೆ ನೀವು ನೋಡ್ಕೊಳ್ಳಿ. ಹಾಗೆಯೇ ಅದನ್ನು ನೋಡಿ ಈ ರೀತಿ ನೋಡಿ ಈ ರೀತಿ ಹೀಗೆ ಕರೆಕ್ಟಾಗಿ ಹೀಗೆ ಇಟ್ಕೊಂಡು ನಂತರ ಈ ಬಟನನ್ನು ಕ್ಲೋಸ್ ಮಾಡಿದರೆ ಆಯಿತು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮಕ್ಕಳಿಗೂ ಕೂಡ ವಾ ಇದೇನೋ ಐಡಿಯಾ ಮಾಡಿದಾರಲ್ಲ ಅಮ್ಮ, ತುಂಬ ಚೆನ್ನಾಗಿದೆ ಅಂತ ಹೇಳಿ ಅವರು ಕೂಡ ಹೀಗೇನೆ ಇಟ್ಕೋತಾರೆ. ಈ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ಒಂದಿಗೆ. Thank you for watching.